ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. DSS -ಹೊನ್ನವಳ್ಳಿ ಹೋಬಳಿ ಶಾಖೆ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಗ್ರಾಮದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಸ್ಥಾಪಿಸಿದ ಮೂಲ ಸಂಘಟನೆಯ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನೇತೃತ್ವದ ಸಂಘಟನೆ ಹೊನ್ನವಳ್ಳಿ ಹೋಬಳಿ ಶಾಖೆಯನ್ನು ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಹಾಗೂ ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆ ಮಾಡಿದರು. ನಂತರ ಮಾತನಾಡಿದ ನಾಗತಿಹಳ್ಳಿ ಕೃಷ್ಣಮೂರ್ತಿ, ದೇಶದಲ್ಲಿ ಅಸ್ಪೃಶ್ಯತೆ ಅಸಮಾನತೆ ಸೃಷ್ಟಿಯಿಂದ ಪ್ರಾರಂಭವಾಗಿದ್ದಲ್ಲ, ಅದು ಮಾನವರಿಂದ ಆದದ್ದು. ಅದರ ವಿರುದ್ಧ ಅಂಬೇಡ್ಕರ್ ನ್ಯಾಯೋಚಿತ ಹೋರಾಟದ ಸಂವಿಧಾನವನ್ನು ರಚಿಸಿದರು. ಅದನ್ನು ಉಳಿಸಿ ಪೋಷಿಸಿದರೆ ಮಾತ್ರ ದೇಶ ಸುಭದ್ರವಾಗಿ. ಹಾಗಾಗಿ ನಾವೆಲ್ಲ ಸಂವಿಧಾನವನ್ನು ಸಂರಕ್ಷಿಸಬೇಕು. ನಮ್ಮ ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ದೃಷ್ಟಿಯಿಂದ ಪ್ರತಿ ಹೋಬಳಿ ಕೇಂದ್ರದಲ್ಲೂ ವಸತಿ ಶಾಲೆ ತೆರೆಯಲು ಬಿ ಕೃಷ್ಣಪ್ಪರವರ ಪಾತ್ರ ಅಧಿಕವಾಗಿದೆ. ಹಾಗಾಗಿ ನಮ್ಮ ಸಮುದಾಯ ತಮ್ಮ ಮಕ್ಕಳಿಗೆ ಉನ್ನತ ವ್ಯಾಸಂಗ ಮಾಡಿಸಬೇಕೆಂದು ಕರೆ ನೀಡಿದರು. ತಾಲೂಕಿನ ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್ ಮಾತನಾಡಿ, ನಮ್ಮ ಸಮಾಜ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಅಂಬೇಡ್ಕರ್ ಅವರ ಚಿಂತನೆಯೊಂದಿಗೆ ಬದುಕಿದಾಗ ಬದುಕು ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜಣ್ಣ ಗಂಗನಘಟ್ಟ, ಮಂಜು ಗುರ್ಗದಹಳ್ಳಿ, ನೂತನ ಹೊನ್ನವಳ್ಳಿ ಹೋಬಳಿ ಸಂಚಾಲಕರಾದ ಜಯರಾಮ್ ಹೊನ್ನವಳ್ಳಿ, ಸಂಘಟನಾ ಸಂಚಾಲಕರಾದ ಶಿವಣ್ಣ ಗ್ಯಾರಘಟ್ಟ, ನಿಂಗಣ್ಣ ಗ್ಯಾರಘಟ್ಟ, ಲೋಕೇಶ್ ರುದ್ರಾಪುರ, ಚೇತನ್ ಅರಚನಹಳ್ಳಿ, ಶಂಕರ್ ಅಲ್ಕುರೇಗಿ, ಕುಮಾರ್ ಬಾಗ್ವಾಳ, ಸೈಯದ್ ಅಲಿ, ಮಹಿಳಾ ಒಕ್ಕೂಟ ಸಂಚಾಲಕರಾದ ಲಕ್ಷ್ಮೀ ದೇವಮ್ಮ, ಜಯಲಕ್ಷ್ಮಮ್ಮ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಾಗಣ್ಣ, ಪರಶುರಾಮಯ್ಯ, ಪರಮೇಶ್ವರ್, ಮಂಜುನಾಥ್, ಶಿವರಾಜ್, ಪುಟ್ಟರಾಜು, ವೆಂಕಟೇಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಹಲೋ ಬಸವರಾಜ್ ಇತ್ತು. ಚುಪ್ಪಲ್ಲಿ ಕಾಪಿ ಕೊಡೋರು ಅಂತ ಕೀಳ ಅರಿಮೆ ಇತ್ತು. ಹಾಗೇನೆ ಮತ್ತೆ ಸಾಮೂಹಿಕವಾಗಿ ನಮಗೆ ಒಂದು ಹೋಟೆಲ್ಗಳಲ್ಲಿ ಪ್ರವೇಶ ಇರಲಿಲ್ಲ ಅಲ್ವಾ ಬಸವಣ್ಣ? ಒಂದು ಹೋಟೆಲ್ಗಳಲ್ಲಿ ಒಂದು ಪ್ರವೇಶ ಇರಲಿಲ್ಲ. ಆಮೇಲೆ ನಮ್ಮ ಏನು ನಮ್ಮವ್ರು ಹೋಗ್ತಾ ಇದ್ದಾರೆ ಅಂತಂದಾಗ ಏನೋ ಒಬ್ಬ ಮಾದಿಗರನು ಒಬ್ಬ ಒಲೆಯವರು ಹಿಂಗೆ ಹೋಗ್ಬೇಕಾದ್ರೆ ನಮ್ಮ ಕೇರಿಯಲ್ಲಿ ಉಗು ಉಗುಳು ಬಿಡ್ತಾರೆ ಅಂತ ಅಂದಾಗ ಒಂದು ಮಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆ ನೆಲಕ್ಕೆ ಉಗುಳಂಗಿರ್ಲಿಲ್ಲ. ಅದು ನಿಮಗೆ ಗೊತ್ತಲ್ಲ, ಕಟ್ಕೊಂಡು ಅಲ್ಲಿ ಉಗುಳ ಉಗುಳಂಗಿರಲ್ಲ ಅವ್ರ ಕೇರಿ ಒಳಗಡೆ. ಯಾರು ಲಿಂಗಾಯತರು ಬ್ರಾಹ್ಮಣರ ಕೇರಿ ಒಳಗಡೆ ನಾವು ಉಗುಳಂಗಿರಲಿಲ್ಲ ಈ ಮಾ ಅಸ್ಪೃಶ್ಯರು. ಆಮೇಲೆ ಹಿಂದೆ ಪರಕೆ ಕಟ್ಟಿಗೆ ಬೇಕಾಗಿತ್ತು.
ಹಿಂದಕ್ಕೆ ಹಿಂದಕ್ಕೆ.
ನಿಮ್ಗೆ ಅವೆಲ್ಲ ಗೊತ್ತಲ್ಲ, ನಮ್ಮ ತಾತ ಅಜ್ಜರು ಅನುಭವಿಸ್ತಾರೆ. ಪರಕೆನ ಏನಾದ್ರೂ ನಾವು ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಕಾಲುಗಳು, ಆ ಪಾದಗಳು ಆ ಮೊನ್ನೆ ನೆಲದ ಮೇಲೆ ತಾಕ್ತವೆ ಅಂತ ಹೇಳ್ಬಿಟ್ಟು ಧೂಳು ಹಾಕ್ತೇವೆ, ಪರಕೆಯಲ್ಲಿ ಉಡಿಸ್ಕೊಂಡು ಹೋಗ್ಬೇಕಾಗಿತ್ತು, ಮಡಿಕೆನ ಹಿಂಗೆ ಕಟ್ಕೊಂಡು ಹೋಗ್ಬೇಕಾಗಿತ್ತು.
ಧೂಳು ಧೂಳು ತಾಕಬಾರ್ದು ಅಂತ.
ಆಮೇಲೆ ನಮ್ಮವ್ರನ್ನ ಯಾವ ಸ್ಥಿತಿಲಿ ಒಂದು ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು. ಅಂದ್ರೆ ಚಪ್ಪಲಿ ಜ ಮಾಡೋ ಅಂಥ ಜನ ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು ಅಂತ ಅವಾಗೆಲ್ಲ ಭಾಳ ಶೋಚನೀಯ ಪರಿಸ್ಥಿತಿ. ಹಾಗೇನೆ ಆರ್ಥಿಕವಾಗಿ ಅಂದರೆ ಹಣವಂತರಿರ್ಲಿಲ್ಲ. ಆಮೇಲೆ ಭೂಮಿ ಭೂಮಿನ ಈ ಥರ ಹೆಂಚಿನ ಮನೆ ಇವತ್ತು ಒಂದೊಂದು ಆರ್ ಸಿ ಸಿ ಹಾಕ್ಕೊಂಡಿದೀವಿ ಅಂತಂದರೆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರೇ ಕಾರಣ. ಅವ್ರನ್ನ ನಾವು ಯಾಕೆ ಹೇಳ್ತಾ ಇದೀವಿ ಅಂತಂದರೆ, ಒಂದು ಹೂವನ್ನ ಹಾಕ್ರಿ ಅಂತಂದ್ರೆ ಇವತ್ತು ದೇವ ದೇವ್ ನೂರಾರು ದೇವರುಗಳನ್ನ ಪೂಜಿಸ್ಕೊಂಡಿರ್ತೀರ. ಆ ದೇವ್ರುಗಳು ನಿಮ್ಗೆ ಏನೇನು ಕೊಡಲ್ಲ. ದಯವಿಟ್ಟು ಏನೋ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಆ ದೇವ್ರುಗಳನ್ನ ಪೂಜೆ ಮಾಡ್ಕೊಂಬಂದಿದ್ದೀವಿ, ಅದನ್ನದನ್ನ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕೆ.
ವರದಿ ಮಂಜು ಗುರಗದನಹಳ್ಳಿ.